ಗುರುಗಳೇ, ಇತ್ತೀಚಿನ ದಿನಗಳಲ್ಲಿ ತುಂಬಾ ಮಂದಿ ಹೇಳೋ ಪ್ರಕಾರ, ಅಂದ್ರೆ ಹಿರಿಯರು ಹೇಳೋ ಮಾತೆ ಪ್ರಕಾರ ನಾನು ತುಂಬಾ ಕೇಳಿದ್ದೀನಿ, ಆ ಥರದ್ದು ಕೆಲವೊಂದು ಬರಹಗಳನ್ನು ಕೂಡ ನೋಡಿದ್ದೀನಿ. ಇನ್ನು ಮುಂದೆ ಶನಿಯ ಪ್ರಭಾವ ಜಾಸ್ತಿ ಅಂತ ಹೇಳ್ತಾರೆ. ಅಂದ್ರೆ ಇಷ್ಟು ವರ್ಷಗಳ ಕಾಲ ಏನೇನು ಯಾರಿಂದ ಪಾಪಕರ್ಮಗಳಾಗಿದೆಯೋ ಅದೆಲ್ಲದಕ್ಕೂ ಕೂಡ ಈಗ ಕರ್ಮ ಅನುಭವಿಸಲೇಬೇಕು, ಪ್ರತಿಫಲದ ಸಮಯ ಅಂತ ಹೇಳ್ತಾರೆ. ಈ ಶನಿಯ ಪ್ರಭಾವ ಅನ್ನೋದಾದ್ರೆ ಹೇಗೆ, ಯಾವ ರಾಶಿ ಮೇಲೆ ಹೆಚ್ಚು ಪ್ರಭಾವ ಮಾಡುತ್ತೆ Shani ಈ ಸಲ ಅಂತ?
ನೋಡಿ, ಸಾಮಾನ್ಯವಾಗಿ ಶನಿಯ ಫಲ ಅಂತ ಹೇಳಿದ್ರೆ ಆತ ಕರ್ಮಕಾರಕ ಅಂತ ಹೇಳ್ತೀವಿ. ನಾವು ಒಂದೊಂದು ಗ್ರಹವನ್ನ ಒಂದೊಂದು ಕಾರಕತ್ವಗಳನ್ನ ನಾವು ಕೊಡುವಂಥದ್ದಿರುತ್ತೆ. ರವಿ ಪಿತೃಕಾರಕ, ಆತ್ಮಕಾರಕ, ಆರೋಗ್ಯಕಾರಕ ಅಂತ ಹೇಳ್ತೀವಿ. ಈ ಶನಿಯ ಗ್ರಹ ಫಲಗಳು ಹೇಗಿರುತ್ತೆ ಅಂದ್ರೆ, ನೀನೇನ್ ಕರ್ಮ ಮಾಡಿದೀಯಾ ಆ ಕರ್ಮವನ್ನ ನನ್ನ ಅವಧಿಯಲ್ಲಿ ಅನುಸರಿಸು, ಪ್ರಭಾವವನ್ನ ತಗೋ ಅನ್ನುವಂಥದ್ದು ಬಿಡುತ್ತೆ. ಅದು ನೀನು ಒಳ್ಳೆ ಕರ್ಮಗಳನ್ನ ಒಳ್ಳೆ ಫಲಗಳನ್ನ ತೆಗೆದುಕೊಂಡಿದ್ರೆ, ನೀನು ಒಳ್ಳೆ ಕೆಲಸಗಳನ್ನ ಮಾಡಿದ್ರೆ ಆ Shani ಅಷ್ಟಮ Shani ಆಗ್ಬೋದು, ಅರ್ಧಾಷ್ಟಮ Shani ಆಗ್ಬೋದು, ಪಂಚಮ Shani ಆಗ್ಬೋದು, Sade Saath Shani ಆಗ್ಬೋದು. ಅದರಲ್ಲಿ ಬರುವಂತ ತೊಂದರೆಗಳು ಏನಿರಲ್ಲ, ಶುಭ ಫಲಗಳನ್ನೇ ತೆಗೆದುಕೊಳ್ಳುವಂಥದ್ದು ಇರುತ್ತೆ. ಬಹಳ ಜನ ನಾನು ನೋಡ್ತಾ ಇರ್ತೇನೆ, ಈ ಶನೇಶ್ವರ ದೇವಸ್ಥಾನಗಳು ಅಲ್ಲಿ ಇಲ್ಲಿ ಇದ್ದಾಗ ಗಾಡಿಯನ್ನು ಓಡಿಸ್ತಾ ಇರ್ತಾರೆ, ಸ್ಟೇರಿಂಗೇ ಬಿಟ್ಬಿಟ್ಟು ನಮಸ್ಕಾರ ಹಾಕ್ತಾ ಇರ್ತಾರೆ. ಯಾಕಂದ್ರೆ ಅಷ್ಟು ಭಯ ಬೀಳುವಂತ ಪರಿಸ್ಥಿತಿ ಕಾಣ್ತಾ ಇದೆ.
Shani ದೇವರಪ್ಪ ನಮಸ್ಕಾರ ಹಾಕ್ಬಿಡೋಣ ಅಂತ.
ಖಂಡಿತ ನನ್ನ ಅಭಿಪ್ರಾಯ, ಇರುವಂತ ಶಾಸ್ತ್ರದ ವಿಚಾರ, ಯಾವುದೇ ಕಾರಣಕ್ಕೂ ಶನಿಗೆ ಭಯ ಬೀಳುವ ಅಗತ್ಯ ಇಲ್ಲ. ಯಾಕೆ ಅಂತ ಹೇಳಿದ್ರೆ ಆ Shani ಕರ್ಮ ಫಲಾನುಸಾರವಾಗಿ ಫಲಗಳನ್ನ ಕೊಡ್ತಾನೆ ಅಂತ ಹೇಳುತ್ತೆ. ಸಾಡೇ ಸಾತ್ ಬಂದಾಗನೇ ಕಷ್ಟಗಳು ಬರುತ್ತೆ. ಬಹಳ ಕೇಳ್ತಾ ಇರ್ತಾರೆ, ಅಯ್ಯೋ ಸಾಡೇ ಸಾತ್ ಅಂತೆ ಗುರುಗಳೇ ಏನ್ ಮಾಡೋದು ಅಂತ ಭಯ ಬಿದ್ದುಬಿಟ್ಟಿರ್ತಾರೆ. ಖಂಡಿತ ಅಂತವ್ರಿಗೆ ನಾನು ಹೇಳೋ ವಿಚಾರ ಏನು ಭಯ ಬೀಳುವಂಥದ್ದೇನಿಲ್ಲ. ಈ ವರ್ಷ ಫಲಗಳು ಹೇಗಿರುತ್ತೆ ಅನ್ನುವಂಥದ್ದು ನೋಡ್ಬಿಡೋಣ. Shani ಒಂದು ರಾಶಿಯಿಂದ ಒಂದು ರಾಶಿಗೆ ಬದಲಾವಣೆ ಆಗ್ಬೇಕಾದ್ರೆ ಎರಡು ವರ್ಷ ಅವಧಿಯನ್ನು ತೆಗೆದುಕೊಳ್ಳುತ್ತೆ. ಬೇರೆ ಗ್ರಹಗಳು ಹಾಗಲ್ಲ, ಒಂದೊಂದು ವರ್ಷದಲ್ಲಿ ಒಂದೊಂದು ಗ್ರಹಕ್ಕೆ ಬದಲಾವಣೆ ಆಗುತ್ತೆ. ಗುರು ಬಂದು ವರ್ಷಕ್ಕೆ ಮುನ್ನೂರ ಅರವತ್ತು ದಿನಕ್ಕೆ ಒಂದ್ಸತಿ ಬದಲಾವಣೆ ಆಗುತ್ತೆ, ರವಿ ತಿಂಗಳಿಗೊಂದ್ಸತಿ ಬದಲಾವಣೆ, ಅದನ್ನ ನಾವು ಸಂಕ್ರಮಣ ಅಂತ ಹೇಳ್ತೀವಿ. ಆದ್ರೆ Shani ಬದಲಾವಣೆ ಆಗೋದು ದೀರ್ಘವಾಗಿ ಸಮಯವನ್ನು ಇಡುತ್ತೆ, ಎರಡೂವರೆ ವರ್ಷ ಇಡಿಸುತ್ತೆ. ಆ ಎರಡೂವರೆ ವರ್ಷ ನಾವು ಒಂದು ರೌಂಡ್ ಬರ್ಬೇಕಂದ್ರೆ ಹನ್ನೆರಡು ಮನೆ ಲೆಕ್ಕಾಚಾರ ಮಾಡ್ಕೊಳ್ಳಿ. ಒಂದು ಮನೆಯಿಂದ ಒಂದು ಮನೆಗೆ ಹೋಗ್ಬೇಕಾದ್ರೆ ಮೂವತ್ತು ವರ್ಷಗಳ ಅವಧಿ ತೆಗೆದುಕೊಳ್ಳುತ್ತೆ. ಹನ್ನೆರಡು ಮನೆಗೆ ನಾವು ಮೂವತ್ತು ವರ್ಷಕ್ಕೊಂದ್ಸತಿ Shani ಫಲಗಳನ್ನು ಕೊಡುವಂಥದ್ದು ಇರುತ್ತೆ. ಆಗಾಗ ಮೂವತ್ತು ಮೂವತ್ತು ನಾಲ್ಕು ಸತಿ ಡಿವೈಡ್ ಮಾಡ್ಕೊಳ್ಳಿ, ನೂರಿಪ್ಪತ್ತು ವರ್ಷ. ಯಾಕೆ ನೂರಿಪ್ಪತ್ತು ವರ್ಷ ಅಂದ್ರೆ ಒಬ್ಬ ಮನುಷ್ಯನಿಗೆ ಆಯುಷ್ಯ ಎಷ್ಟಪ್ಪ ಅಂತ ಹೇಳಿದ್ರೆ ಆತ ಆಯುಷ್ಯ ಕಾರಕ ಆಗಿರ್ತಾನೆ. ಹಾಗಾಗಿ ಆಯುಷ್ಯ ಕಾರಕನಾದಂಥ Shani ನೂರಿಪ್ಪತ್ತು ವರ್ಷ ನಾಲ್ಕು ಸತಿ Shani ಆತನಿಗೆ ಬಂದು ಹೋಯ್ತು ಅಂದ್ರೆ ಅವನಿಗೆ ಪೂರ್ಣ ಆಯುಷ್ಯ ಅಂತ ಹೇಳ್ತೀವಿ. ಇವತ್ತು ಯಾರಿಗೂ ಅಷ್ಟು ಆಯುಷ್ಯ ಇಲ್ಲ. ಅರವತ್ತು ವರ್ಷ ಅಂದ್ರೆ ಎರಡು ಸತಿ Shani ಬಂತು ಅಂದ್ರೆ ಅನ್ನಗತಸ್ಯ ಪ್ರಾಣ ಅಂತ ಹೇಳ್ತೀವಿ. ಅನ್ನ ತಿಂದ್ರೆ ಇವತ್ತಿನ ಕಾಯಿಲೆಗಳು, ವರ್ಕ್ ಪ್ರೆಷರ್ ಇವೆಲ್ಲ ನಾವು ನೋಡ್ತಾ ಇದ್ವಿ. ಹಾಗಾಗಿ ಎರಡು ಸತಿ ಬಂದ್ರೇನೆ ಕಷ್ಟಗಳು ಬಂದ್ಬಿಡುತ್ತೆ ಅನ್ನುವಂಥ ಅಭಿಪ್ರಾಯ ಇರುತ್ತೆ. ಹಾಗಾಗಿ ಈ Shani ಜಾತಕದಲ್ಲಿ ಏನಾದರೂ ದುಸ್ಥಾನದಲ್ಲಿ, ಅಷ್ಟಮದಲ್ಲಿ, ಪಂಚಮದಲ್ಲಿ, ನೀಚ ಸ್ಥಾನದಲ್ಲಿ, ನೀಚ ಸ್ಥಾನ ಅಂತ ಹೇಳಿದ್ರೆ ಮೇಷರಾಶಿಗೆ ನೀಚ ಆಗಿರ್ತಾನೆ.
ಅಂತ ಸಂದರ್ಭದಲ್ಲಿ ಅಷ್ಟಮದಲ್ಲಿದ್ರೆ ಅಪಘಾತಗಳಿಂದ ತೊಂದರೆ ಆಗುತ್ತೆ ಅಂತ ಹೇಳುತ್ತೆ. ದ್ವಿತೀಯ ಸ್ಥಾನದಲ್ಲಿ ನೀಚ, ಮೀ ಮೀನ ಲಗ್ನದಲ್ಲಿ ಹುಟ್ಟಿರುವಂಥದ್ದು ದ್ವಿತೀಯ ಸ್ಥಾನದಲ್ಲಿ ಏನಾದರೂ Shani ಇತ್ತು ಅಂದ್ರೆ ಧನ ನಷ್ಟವನ್ನು ಉಂಟು ಮಾಡ್ತಾನೆ, ದೊಡ್ಡ ದೊಡ್ಡ ಬಿಸ್ನೆಸ್ಗಳು ಮಾಡ್ತಾರೆ, ಆ ಇನ್ವೆಸ್ಟ್ಮೆಂಟ್ ಮಾಡ್ತಾರೆ, ಲಾಸ್ ಆಗ್ಬಿಡುತ್ತೆ, ಸ್ಟಕ್ ಆಗ್ಬಿಡುತ್ತೆ, ದುಡ್ಡೆಲ್ಲ ಹಾಕಿರೋ ಬಂಡವಾಳ ಎಲ್ಲ ಸ್ಥಗಿತ ಆಗುತ್ತೆ. ಕಾರಣ ಏನಪ್ಪಾ ಅಂದ್ರೆ ಆ ಸಾಡೆ ಸಾತಲ್ಲಿ ಆ Shani ಇರುವಂತ ಮನೆಯಿಂದ ಫಲಗಳನ್ನ ಕೊಡ್ತಾ ಇರ್ತಾನೆ. ಅದೇ Shani ಮೂರನೇ ಮನೆಯಲ್ಲಿ ಏನಾದ್ರೂ ಇದ್ದು ಅವ್ರಿಗೆ ಅಷ್ಟಮ Shani ನಡೀತಾ ಇದ್ರೆ ಸಹೋದರ ಬಾಂಧವ್ಯತೆ ಇರೋದಿಲ್ಲ, ಕೋರ್ಟು ಕಚೇರಿ ಹತ್ತುತ್ತೆ ಜಮೀನು ವಿಚಾರಗಳಲ್ಲಿ ಅಂತ ಹೇಳುತ್ತೆ. ಅದೇ ನಾಲ್ಕನೇ ಮನೆಯಲ್ಲಿ Shani ಇದ್ದು ನೀಚ ಅಥವಾ ಪಾಪಗ್ರಹಗಳ ಜೊತೆ, ಶನಿನೇ ಪಾಪಗ್ರಹ, ಅದ್ರ ಜೊತೆಗೆ ಕೇತು ರಾಹು ಜೊತೆ ಸಂಯೋಗ ಆದ್ರೆ ಮಂದ ಫಲಗಳನ್ನ ಕೊಡ್ತಾನೆ, ವಿದ್ಯಾಭಂಗವನ್ನು ಉಂಟು ಮಾಡ್ತಾನೆ ಅಂತ ಹೇಳುತ್ತೆ. ಐದನೇ ಮನೆಯಲ್ಲಿದ್ರೆ ಮಕ್ಕಳಾಗೋದು ವಿಳಂಬ, ಏಳನೇ ಮನೆಯಲ್ಲಿದ್ರೆ ಕೋರ್ಟು ಕಚೇರಿ ವಿಚ್ಛೇದನೆವರೆಗೂ ಹೋಗುತ್ತೆ ಅನ್ನುವಂಥದ್ದು ಹೇಳುತ್ತೆ. ಅದು ಫಲಗಳು ಹೇಗೆ ಕೊಡುತ್ತೆ ಅಂತ ಹೇಳಿದ್ರೆ ಆ ಮನೆಯ ಆ ಲಗ್ನದಿಂದ ಆ ಮನೆಯಲ್ಲಿರುವಂತಹ ಲಗ್ನದಲ್ಲಿ ಯಾವುದು Shani ಸ್ಥಿತವಾಗಿದನೋ ಅದರ ಆಧಾರದ ಮೇಲೆ ಫಲಗಳನ್ನು ದಶಾಕಾಲದಲ್ಲಿ ಕೊಡುವಂಥದ್ದಾಗಿರುತ್ತೆ. ಹಾಗಾಗಿ ಈ ವರ್ಷ ಫಲಗಳಲ್ಲಿ ನಾವು ನೋಡಿದಾಗ Shani ಒಂದು ಮನೆಯಿಂದ ಒಂದು ಮನೆಗೆ ಹೋಗ್ಬೇಕಾದ್ರೆ ಎರಡೂವರೆ ವರ್ಷ ಅವಧಿಯನ್ನು ತೆಗೆದುಕೊಳ್ಳುತ್ತೆ. ಈ ವರ್ಷದಲ್ಲಿ ಅಷ್ಟಮ ಶನಿಯಾಗಿ ಅಂದ್ರೆ ಎಂಟನೇ ಮನೆ ಕರ್ಕಾಟಕ ರಾಶಿಗೆ ಎಂಟನೇ ಮನೆಯಲ್ಲಿ ಕುಂಭ ರಾಶಿಯಲ್ಲಿ ಸ್ಥಿತವಾಗಿದ್ದಾನೆ. ಅಷ್ಟಮ ಶನಿಯಾಗಿ ಕರ್ಕಾಟಕ ರಾಶಿಗೆ ತೊಂದರೆ ಆಗ್ತಾ ಇರುವಂಥದ್ದು ನಾವು ನೋಡ್ತಾ ಇದ್ದೀವಿ. ಮತ್ತೆ ಸಾಡೇ ಸಾತು Shani ಅಂತ ಹೇಳಿದ್ರೆ ಹೆಚ್ಚು ಇವೆರಡು ಬಹಳ ತೊಂದರೆ ಕೊಡುವಂಥದ್ದು ಇರುತ್ತೆ. ಆದ್ರೆ ಸಾಡೆ ಸಾತು ಮೂರು ರಾಶಿಗಳಿಗೆ ತೊಂದರೆ ಆಗ್ತಾ ಇರುವಂಥದ್ದು ಯಾವುದು? ಮಕರ, ಕುಂಭ, ಮೀನ. ಈ ಮೂರು ರಾಶಿಗಳಿಗೂ ಸಾಡೆ ಸಾತ್ ಸ್ಟಾರ್ಟ್ ಆಗಿದೆ. ಹೇಗೆ ಮೂರು ರಾಶಿಗೆ ಬರುತ್ತೆ ಅಂತ ಹೇಳಿದ್ರೆ ಆ Shani ಯಾವ ಮನೆಯಲ್ಲಿ ಇದಾನೋ ಪಕ್ಕದ ರಾಶಿಯವರೆಗೂ ಪ್ರಭಾವ ಬೀಳುತ್ತೆ. ಜನ್ಮದಲ್ಲಿ ಇದ್ದಾಗ ಹೆಚ್ಚು ಪ್ರಭಾವ ಬೀಳ್ತಾನೆ ಅಂತ ಹೇಳುತ್ತೆ. ಮೊನ್ನೆ ತಾನೇ ಮಕರ ರಾಶಿಯಿಂದ ಕುಂಭರಾಶಿಗೆ ಪ್ರವೇಶ ಮಾಡ್ತಾ ಇದ್ದಾನೆ. ಇನ್ನೇನು ಮಾರ್ಚ್ ಇಪ್ಪತ್ತೊಂಬತ್ತು ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಆ ಕುಂಭರಾಶಿಯಿಂದ ಮೀನ ರಾಶಿಗೆ ಪ್ರವೇಶ ಮಾಡ್ತಾನೆ ಇಪ್ಪತ್ತೊಂಬತ್ತನೇ ತಾರೀಕು ಮಾರ್ಚ್ ತಿಂಗಳಲ್ಲಿ. ಸೊ ಹಾಗಾದ್ರೆ ಮಕರ ರಾಶಿಗೆ ಆ ದಿನ ಸಂಪೂರ್ಣ ಏಳುವರೆ ವರ್ಷದ ಸಾಡೆ ಸಾತ್ ಮುಗಿಯುತ್ತೆ ಹೌದು, ಎರಡೂವರೆ ಎರಡೂವರೆ ಏಳುವರೆ ಆಗ್ಬಿಡುತ್ತೆ.
ಮುಗಿಯುತ್ತೆ.
ಸೊ ಹಾಗಾಗಿ ನಂತರ ಕುಂಭರಾಶಿಗೆ ಸ್ವಲ್ಪ ರಿಲೀಸ್ ಆಗ್ತಾರೆ, ಸ್ವಲ್ಪ ಏನಾದ್ರು ಸಿಕ್ಕಾಕೊಂಡಿರ್ತಾರೆ, ಕೋರ್ಟು ಕಚೇರಿ ಅಥವಾ ಪೊಲೀಸ್ ಸ್ಟೇಷನ್ನು ಇಂಥ ದಿನ ಕೇಸ್ಗಳು ಬಿದ್ದ್ಬಿಡುತ್ತೆ. ದಾರಿಲಿ ಹೋಗ್ತಾ ಇದ್ರೇನು ಏನೋ ಒಂದು ತಪ್ಪೇ ಇರಲ್ಲ, ಯಾರೋ ಬಂದು ಗಾಡಿ ಟಚ್ ಮಾಡ್ಬಿಡ್ತಾನೆ. ಅಂದ್ರೆ Shani ಅಷ್ಟಮದಲ್ಲಿದ್ದು ಅವನಿಗೆ Shani ಕಾಟ ಏನಾದ್ರೂ ಇತ್ತು ಅವನಿಗೆ ಅಂತ ಹೇಳಿದ್ರೆ ಅಂತ ಸಂದರ್ಭದಲ್ಲಿ ಅಪಘಾತಗಳಿಂದ ಕೋರ್ಟು ಕಚೇರಿ ಅಥವಾ ಪೊಲೀಸ್ ಸ್ಟೇಷನ್ ವರೆಗೂ ಹೋಗುವಂತ ಪರಿಸ್ಥಿತಿ ಇರುತ್ತೆ. ಆತನಿಗೆ ಏನೋ ಪ್ರಾಬ್ಲಮ್ ಇಲ್ಲ ಅಂತ ಹೇಳಿದ್ರೇನು ಬೇರೆಯವರು ಮಾಡಿರೋ ತಪ್ಪಿಗಾದ್ರೂ ಇವನು ಸಿಕ್ಕಾಕೋಬೇಕು, ಆ ರೀತಿ ಆಗುವಂಥದ್ದು ಇರುತ್ತೆ. ಹಾಗಾಗಿ ಮೀನ ರಾಶಿಗೆ ಇಪ್ಪತ್ತೊಂಬತ್ತು ಮಾರ್ಚ್ ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಬಂದಾಗ ಸ್ವಲ್ಪ ಆದಷ್ಟು ಎಚ್ಚರಿಕೆ ಇರಬೇಕಾಗುತ್ತೆ. ಏನಿಲ್ಲ ಎಚ್ಚರಿಕೆ, ಭಯ ಬೀಳುವಂತ ಅಗತ್ಯ ಏನಿಲ್ಲ, ಸ್ವಲ್ಪ ಜಾಗೃತವಾಗಿರ್ಬೇಕು. ಯಾವುದೇ ಹೊಸದಾಗಿ ಇನ್ವೆಸ್ಟ್ಮೆಂಟ್ ಮಾಡೋದು, ಕೆಲಸ ಬಿಟ್ಟು ಬೇರೆ ಕೆಲಸಕ್ಕೆ ಹೋಗೋದಾಗ್ಲಿ ಮಾಡಬಾರ್ದು ಅಂತ ಹೇಳುತ್ತೆ. ಯಾಕಂತ ಹೇಳಿದ್ರೆ ಆ ಸಂದರ್ಭದಲ್ಲಿ ಕೆಲಸ ಕಳ್ಕೊಂಡ್ರೆ ಕೆಲಸ ಸಿಗೋದು ಕಷ್ಟ, ಮಂದ ಫಲಗಳನ್ನು ಕೊಡುವಂಥದ್ದು.
ಹ್ಮ್
ಅಥವಾ ಸಾಡೆ ಸಾತ್ ಜನ್ಮದಲ್ಲಿ ಇದ್ದಾಗ ಇನ್ವೆಸ್ಟ್ಮೆಂಟ್ ಮಾಡುವಂಥದ್ದು, ಯಾರಿಗ ದುಡ್ಡು ಕೊಡೋದಾಗ್ಲಿ, ಕೊಟ್ಟರೆ ವಾಪಸ್ ಬರೋದಿಲ್ಲ, ಸಿಕ್ಕಾಕೊಳ್ಳುವಂಥದ್ದು ಇರುತ್ತೆ.
ಹ್ಮ್
ಮತ್ತೆ ಆ ಸಂದರ್ಭದಲ್ಲಿ ಬೇಡವಾದಂಥದ್ದು ಕೋರ್ಟ್ ಅಂಡ್ ಸಮಸ್ಯೆಗಳು ಬರುವಂಥದ್ದು ಇರುತ್ತೆ.
ಹ್ಮ್
ಸೊ ಇವೆಲ್ಲವೂ ಎಚ್ಚರಿಕೆ ಇರಬೇಕು. ಮತ್ತೆ ಖರ್ಚುಗಳು ಜಾಸ್ತಿ ಆಗುತ್ತೆ, ಅಂದ್ರೆ ಬೇಡವಾದಂಥ ಖರ್ಚುಗಳು ಪ್ರತಿ ತಿಂಗಳು ಒಂದು ಅಷ್ಟು ಖರ್ಚಾಗ್ತಾ ಇದ್ರೆ ಸಾಡೆ ಸಾತ್ ಬಂದಾಗ ಅದಕ್ಕೆ ಎರಡರಷ್ಟು ಖರ್ಚಾಗುವಂಥದ್ದು ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಸೊ ಇದರಿಂದ ಅವಾಯ್ಡ್ ಆಗ್ಬೇಕು, ಇದರಿಂದ ಫಲಗಳನ್ನ ಒಳ್ಳೆ ಫಲಗಳನ್ನ ತೆಗೆದುಕೋಬೇಕಂತ ಹೇಳಿದ್ರೆ ವೃದ್ಧರಿಗೆ ಯಾರನ್ನ ವಯಸ್ಸಾಗಿರ್ತಾರಲ್ಲ ಅಂಥವ್ರಿಗೆ ಏನಾದ್ರೂ ಧನ ಸಹಾಯ ಮಾಡುವಂಥದ್ದು.
ಹ್ಮ್ ಹ್ಮ್
ಬಹಳ ಜನ ಆಸ್ಪತ್ರೆಗಳಲ್ಲಿ ಎಷ್ಟೋ ದುಡ್ಡಿಲ್ದಿರ ಆ ಅವರು ಟ್ರೀಟ್ಮೆಂಟ್ ತೆಗೆದುಕೊಳ್ಳೋಕ್ಕಾಗೋದಿಲ್ಲ. ಅಂಥ ಸಂದರ್ಭದಲ್ಲಿ ಏನೋ ಅವ್ರ ಕೈಲಾಗದಷ್ಟು ಧನ ಸಹಾಯ ಮಾಡುವಂಥದ್ದು. ಮತ್ತೆ ಸುಳ್ಳನ್ನ ಹೇಳಬಾರ್ದು, ತಂದೆ ತಾಯಿ ಸೇವೆ ಮಾಡುವಂಥದ್ದು.
ಹ್ಮ್
ಇವತ್ತು ತಂದೆ ತಾಯಿಗೆ ಗೌರವನೇ ಕೊಡೋದಿಲ್ಲ ಮಕ್ಕಳು ಅಂತ ಈ ಸಾಡೆ ಸಾತಲ್ಲಿ ಯಾರು ತಂದೆ ತಾಯಿನ ಸರಿಯಾಗಿ ಗಮನಿಸ್ಕೊಂತಾರೋ ಅವರು ಹೇಳಿರೋ ಮಾತನ್ನ ಕೇಳುವಂಥದ್ದು ಆ ಮಾಡಿದ್ರೆ ಅವ್ರಿಗೆ ಸಂಪೂರ್ಣ ಫಲ ಕೊಡುವಂಥದ್ದು ಇರುತ್ತೆ.
ಹೌದು.
ಇನ್ನು ದೇವರ ಮರೆಯ ಪೂಜೆ ಪುನಸ್ಕಾರಗಳು ಅಂತ ಬಂದಾಗ ಹನುಮಂತನ ಆರಾಧನೆ ಮಾಡ್ಕೋಬೇಕು.
ಹ್ಮ್
ಸಾಮಾನ್ಯವಾಗಿ ಗಣಪತಿಗೆ ಮತ್ತೆ ಅದರ ಜೊತೆಗೆ ಹನುಮಂತನಿಗೆ ಎಗ್ಲೇರಿಲ್ಲ ಅನ್ನುವಂಥದ್ದು ಒಂದು ಮಾತಿದೆ.
ಹ್ಮ್ ಹೌದು ಹೌದು.
ಯಾಕಂತೇಳಿ ಈಶ್ವರನಿಗೂ ಬಿಟ್ಟಿಲ್ವಂತೆ, ಯಾಕಂದ್ರೆ ಆತನ ಹೆಸರಲ್ಲೇ ಇರುತ್ತೆ ಶನೇಶ್ಚರ ಅಂತ, ಆ ಶನೇಶ್ವರ ಅಂತಾನು ಹೇಳ್ತೀವಿ.
ಹ್ಮ್ ಹ್ಮ್ ಹ್ಮ್
ಸೊ ಹಾಗಾಗಿ ಈ ಹನುಮಂತನ ಮರೆ ಹೋದ್ರೇನು ಆ ಯಾವುದೇ ರೀತಿಯಾದಂಥದ್ದು Shani ಪ್ರಭಾವ ಬೀಳಲ್ಲ ಅಂತಿರುತ್ತೆ.
ಹ್ಮ್
ಹನುಮಂತನ ದೇವಸ್ಥಾನಕ್ಕೆ ಹೋಗಿ ಆ ತುಳಸಿ ಅರ್ಚನೆ ಮಾಡಿಸುವಂಥದ್ದು, ಆ ಎಳ್ಳು ಬತ್ತಿ ಹಚ್ಚುವಂಥದ್ದು, ಇದನ್ನು ಪದ್ಧತಿಯನ್ನು ಇಟ್ಕೋಬಹುದು. ಸಾಡೆ ಸಾತಿಯಲ್ಲಿ ಶನೇಶ್ವರನ ದರ್ಶನ ಮಾಡಬಾರ್ದು, ಒಬ್ಬ ತೊಂದರೆ ಆಗುತ್ತೆ ಅನ್ನುವಂಥದ್ದು ಕೆಲವರ ಅಭಿಪ್ರಾಯ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಆದರೆ ಹನುಮಂತನ ದರ್ಶನ ಮಾಡಿದ್ರೆ ಯಾವುದೇ ಸಾಡೆ ಸಾತು ತೊಂದರೆ ಆಗೋದಿಲ್ಲ.
ಹ್ಮ್
ಫಸ್ಟು ಶನೇಶ್ವರನ ದರ್ಶನ ಮಾಡಿ ನಂತರ ಹನುಮಂತನ ದರ್ಶನ ಮಾಡಬೇಕು ಅಂತ ಹೇಳುತ್ತೆ ಶಾಸ್ತ್ರದಲ್ಲಿ.
ಓಕೆ, ಅಂದ್ರೆ ಈಗ ಶನಿದೇವ್ರ ದೇವಸ್ಥಾನಕ್ಕೆ ಪ್ರತಿ ಶನಿವಾರ ಹೋಗಬಾರ್ದು ಅಂತನಾ?
ಆ
ಆ, Shani ಸಾಡೆ ಸಾತ್ ನಡೀತಾ ಇರುವಂತ ರಾಶಿ ಅಂತವ್ರು?
ಇಲ್ಲ, ಖಂಡಿತ ಹೋಗ್ಬೋದು, ಏನು ತೊಂದರೆ ಇಲ್ಲ. ಯಾಕಂತ ಹೇಳಿದ್ರೆ ಫಸ್ಟು ಏನು ಶನೇಶ್ವರನ ದರ್ಶನ ಮಾಡ್ತಾರೋ, ಸಾಮಾನ್ಯವಾಗಿ ಶನೇಶ್ವರನ ದರ್ಶನ ಮಾಡಿ ಮನೆಗೆ ಬಂದ್ಬಿಡ್ತಾರೆ.
ಓಕೆ. ಹ್ಮ್ ಹೌದು.
ಆಗ ಆಗ್ಬಾರ್ದು. ಶನೇಶ್ವರನ ದರ್ಶನ ಮಾಡಿ ಭಗವಂತ ಹನುಮಂತನ ದರ್ಶನ ಮಾಡಬೇಕು ಅಂತ ಹೇಳುತ್ತೆ.
ಹ್ಮ್ ಹ್ಮ್
ಮೊದಲಿಗೆ ಪಾದಗಳನ್ನ ದರ್ಶನ ಮಾಡಬೇಕು, ಮೊಣಕಾಲನ್ನ ಪ್ರ ದರ್ಶನ ಮಾಡಿ ನಂತರ ಹನುಮಂತನ ಮುಖವನ್ನ ದರ್ಶನ ಮಾಡಬೇಕಾಗುತ್ತೆ.
ಹ್ಮ್
ಹಾಗಾಗಿ Shani ಪ್ರಭಾವ ಕಡಿಮೆ ಆಗ್ಲಿ ಅಂತ ಹೇಳಿ ಪ್ರಾರ್ಥನೆ ಮಾಡಿಕೊಂಡು ನಂತರ ಮನೆಗೆ ಬರೋದು ಬಹಳ ಸೂಕ್ತ.
ಹ್ಮ್ ಓಕೆ, ಅಂದ್ರೆ ಇನ್ ಕೆಲವರು ಶನಿವಾರ ಶನಿದೇವ್ರ ದೇವಸ್ಥಾನಕ್ಕೆ ಹೋಗೋದಕ್ಕೂ ಮುಂಚೆ ಡೈರೆಕ್ಟ್ ಆಗಿ ಹನುಮಂತನ ದೇವಸ್ಥಾನಕ್ಕೆ ಹೋಗಿ ದರ್ಶನ ಮಾಡ್ಕೊಂಡು ಬರ್ತಾರೆ.
ಹೌದು,
ಹೀಗ್ ಮಾಡಬಹುದಾ ಅಥವಾ ಶನಿದೇವ್ರ ದೇವಸ್ಥಾನಕ್ಕೆ ಹೋಗ್ಲೇಬೇಕಾ?
ಆ ಹೀಗೂ ಮಾಡಬಹುದು. ಯಾಕಂದ್ರೆ ಹನುಮಂತನಿಗೆ ಹೋದ್ರೇನೆ ಪರಿಹಾರ ಸಿಗುತ್ತೆ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಕೆಲವರು Shani ಪ್ರಭಾವ ಏನಾದ್ರೂ ಇದ್ದಂಥವರು ಆ ಶನೇಶ್ವರನ ದರ್ಶನ ಮಾಡಿ ಹನುಮಂತನ ನೋಡ್ಬೇಕು.
ಹ್ಮ್ ಹ್ಮ್
ಆದ್ರೆ ಹನುಮಂತನ ನೋಡಿ ಆ ನೇರವಾಗಿ ಬಂದ್ರೇನು ತೊಂದರೆ ಇಲ್ಲ. ಆದ್ರೆ ಶನೇಶ್ವರನ ದರ್ಶನ ಮಾಡಿ ಮನೆಗೆ ಬರಬಾರ್ದು. ಸೊ ಹಾಗಾಗಿ ಹನುಮಂತನ ದರ್ಶನ ಮಾಡಿ ವಿಮೋಚನೆ ಅಲ್ಲಿ ಹೋಗುತ್ತೆ, ನಂತರ ಒಳ್ಳೆ ಫಲಗಳನ್ನು ತೆಗೆದುಕೊಳ್ಳೋದಕ್ಕೆ ಸಾಧ್ಯ ಇರುತ್ತೆ.
ಓಕೆ ಓಕೆ ಹ್ಮ್ ಓಕೆ, ಅಂದ್ರೆ ಈಗ ಒಳ್ಳೆ ಫಲಗಳು ಸಿಗಬೇಕು, ಜೊತೆಗೆ ಪರಿಹಾರ ಆಗಬೇಕು ಅಂತಂದ್ರೆ ಈ ಕೇವಲ ಹೋಗಿ ದರ್ಶನ ಮಾಡಿ ಬರೋದ್ರಿಂದ ಮಾತ್ರ ಸಾಕಾಗೋದಿಲ್ಲ. ಅವರ ಕರ್ಮ ಹೇಗೆ ನಡ್ಕೊಂಡು ನಡ್ಕೊಂಡು ಹೋಗುತ್ತೆ ಅದ್ರ ಮೇಲೂ ಡಿಪೆಂಡ್ ಆಗುತ್ತೆ ಅಂತ ಹೇಳಿದ್ರೆ, ಜೊತೆಗೆ ಈ ಹೋಮ ಹವನ ಈ ಥರದ್ದು ಏನಾದ್ರೂ ಮಾಡಿಸೋದ್ರಿಂದ ಒಂದು ಎಫೆಕ್ಟ್ ಕಮ್ಮಿ ಆಗುತ್ತಾ?
ಹೌದು, ಖಂಡಿತ ಅದರಲ್ಲಿಯೂ ಫಲಗಳನ್ನು ಕೊಡುವಂಥದ್ದು ಇರುತ್ತೆ.
ಹ್ಮ್
ಯಾಕಂತ ಹೇಳಿದ್ರೆ ಕೆಲವು ಶಾಸ್ತ್ರದಲ್ಲಿ ಏನಿರುತ್ತೆ, ದಾನಕ್ಕೆ ಅತಿ ಶ್ರೇಷ್ಠ ಕೊಡುವಂಥದ್ದು ಇರುತ್ತೆ.
ಹ್ಮ್
ಆ ಸಂದರ್ಭದಲ್ಲಿ ಏನಾದರೂ ಕಪ್ಪು ವಸ್ತ್ರ ದಾನ ಮಾಡುವಂಥದ್ದು, ಎಳ್ಳೆಣ್ಣೆ, ಎಳ್ಳು, ಎಳ್ಳೆಲ್ಲಿ ಮಾಡಿರೋ ಪದಾರ್ಥಗಳು ದಾನ ಮಾಡುವಂಥದ್ದು, ಭಿಕ್ಷುಕರಿಗೆ ಏನಾದರೂ ಧನ ಸಹಾಯ ಮಾಡುವಂಥದ್ದು, ಹೋಮಕ್ಕೆ ನಾವು ಏನು ಫಲಗಳನ್ನು ಕೊಟ್ಟು ಆಹುತಿಯನ್ನು ಮಾಡ್ತೀವೋ ಅದಕ್ಕೆ ನಾಲ್ಕರಷ್ಟು ಫಲಗಳನ್ನು ದಾನದಲ್ಲಿ ಬರುವಂಥದ್ದು ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಕೈಲಾಗದಿರುವಂತಹ ಸಂದರ್ಭದಲ್ಲಿ ಇರುವಂಥವ್ರಿಗೆ ದಾನ ಮಾಡಬಹುದು ಅಂತ ಹೇಳುತ್ತೆ.
ಹ್ಮ್ ಹ್ಮ್
ಹೋಮ ಅಂತ ಬಂದಾಗ Shani ಶಾಂತಿಯನ್ನು ಮಾಡಿಸುವಂಥದ್ದು, ಅದನ್ನು ಮಾಡುವಂಥ ಪದ್ಧತಿನೂ ಬಹಳ ವಿಭಿನ್ನವಾದಂಥದ್ದಾಗಿರುತ್ತೆ.
ಹ್ಮ್ ಹ್ಮ್
ಕಬ್ಬಿಣದ ಬಾಂಡ್ಲಿಯಲ್ಲಿ ಎಳ್ಳೆಣ್ಣೆಯನ್ನು ಹಾಕಿ ತನ್ನ ಮುಖವನ್ನ ನೋಡಿ, ಅಂದ್ರೆ ಛಾಯಾಪುತ್ರ ಅಂತ ಹೇಳ್ತೀವಿ ಶನೇಶ್ವರನ್ನ, ಹಾಗಾಗಿ ಮುಖವನ್ನ ನೋಡಿದಾಗ ನೆರಳು ಬೀಳುತ್ತೆ, ಶನಿಯ ಪ್ರಭಾವ ಕಡಿಮೆ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಅದನ್ನ ಹನುಮಂತನ ದೇವಸ್ಥಾನದಲ್ಲೋ ಅಥವಾ ಗರುಡ ಸ್ತಂಭ ಏನಿರುತ್ತೆ ಅಲ್ಲಿ ದೀಪ ಹಚ್ಚುವಂಥದ್ದು.
ಹ್ಮ್
ಸೊ ಆ ರೀತಿ ಮಾಡಿ ಒಂದು Shani ಶಾಂತಿಯನ್ನು ಮಾಡಿದ್ರೇನು ಸ್ವಲ್ಪ Shani ಪ್ರಭಾವ ಕಡಿಮೆ ಆಗ್ಲಿಕ್ಕೆ ಸಾಧ್ಯ ಇರುತ್ತೆ.
ಆಮೇಲೆ ಗುರುಗಳೇ, ಈಗ ಎಳ್ಳು ಬತ್ತಿನ ಹತ್ತಿಸ್ಬಾರ್ದು ಅಂತ ಕೆಲವ್ರು ಹೇಳ್ತಾರೆ, ಅದು ಹೌದಾ?
ಹೌದು
ಯಾಕೆಂದ್ರೆ ಕರ್ಮನ ಸುಡೋ ತರ ಆಗುತ್ತೆ, ಹಾಗೆ ಮಾಡಿದ್ರೆ ಇನ್ನೂ ಜಾಸ್ತಿ ಆಗುತ್ತೆ, ಶನಿಗೆ ಕೋಪ ಬರುತ್ತೆ ಅಂತೆಲ್ಲ ಹೇಳ್ತಾರೆ. ಬಟ್ ತುಂಬಾ ದೇವಸ್ಥಾನಗಳಲ್ಲಿ ಆ ತರ ಎಳ್ಳು ಬತ್ತಿನ ಹತ್ಸೋದಾಗಿರ್ಬೋದು ಅಥವಾ ಎಳ್ಳನ್ನ ಒಂದ್ ಬಟ್ಟೆಗೆ ಹಾಕಿ ಕಪ್ಪು ವಸ್ತ್ರದಲ್ಲಿ ಹಾಕಿ ಅದನ್ನು ಸುಡೋದನ್ನ ನೋಡಿರ್ತೀವಿ.
ಹೌದು ನೋಡಿರ್ತೇವೆ.
ಹಾಗೆ ಮಾಡಬಹುದಾ ಬೇಡವಾ ಅಂತ?
ನೋಡಿ, ಸಾಮಾನ್ಯವಾಗಿ ತಿಲಾ ಹೋಮ ಅಂತ ಇರುತ್ತೆ.
ಹ್ಮ್
ನಾವು ಹಿರಿಯರು ಪೂಜೆ ಮಾಡುವಾಗ ತಿಲಾ ಹೋಮ, ತಿಲ ಅಂತ ಹೇಳಿದ್ರೆ ಎಳ್ಳು, ಎಳ್ಳನ್ನು ನಾವು ಹೋಮಕ್ಕೆ ಅರ್ಪಣೆ ಮಾಡುವಂಥದ್ದು ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಅಲ್ಲಿ ಶನಿಗೆ ಎಳ್ಳೆಣ್ಣೆಗೆ ಬಹಳ ಶ್ರೇಷ್ಠವಾದಂಥದ್ದು. ಎಳ್ಳು ಆ ಸುಡುವಂಥದ್ದು ಅಭಿಪ್ರಾಯ ಅನ್ನುವಂಥದ್ದು ಏನಿರುತ್ತೆ ಜನಗಳಲ್ಲಿ, ಅದು ಕೆಟ್ಟ ಅಭಿಪ್ರಾಯ ಅಂತ.
ಹ್ಮ್ ಹ್ಮ್
ಅಂದ್ರೆ ಎಳ್ಳನ್ನು ಆಹುತಿಯಾಗಿ ನಾವು ದೇವರಿಗೆ ಅರ್ಪಣೆ ಮಾಡ್ತಾ ಇದ್ದೀವಿ ಅನ್ನುವಂಥದ್ದು ಭಾವನೆ ಬೇಕಾಗುತ್ತೆ ಅಲ್ಲಿ.
ಹಾ ಓಕೆ.
ಕೆಲವರು ಏನೋ ಹೇಳ್ತಾರೆ, ಅದು ಎಳ್ಳೆಣ್ಣೆ ಮನೆಯಲ್ಲಿ ಹಚ್ಚಬಾರ್ದು. ಈಗ ನಮ್ಮ ಎಲ್ಲ ಬ್ರಾಹ್ಮಣರ ಮನೆಗಳಲ್ಲಿ ಎಲ್ಲ ತಿಳಿದಿರೋರು ಅವರೆಲ್ಲ, ಅವ್ರ ಮನೆಯಲ್ಲಿ ನೋಡಕ್ ಹೋದ್ರೆ ಎಳ್ಳೆಣ್ಣೆನೇ ಹಚ್ಚೋದು.
ಹ್ಮ್ ಹ್ಮ್ ಹ್ಮ್
ಕೆಲವು ಮನೆಗಳಲ್ಲಿ ಎಳ್ಳೆಣ್ಣೆ ಹಚ್ಚೋದೇ ಇಲ್ಲ.
ಹೌದು.
ಸೊ ಯಾಕಂತ ಹೇಳಿದ್ರೆ ಆ ಎಳ್ಳೆಣ್ಣೆಯಲ್ಲಿ ಸರ್ವ ವ್ಯಾಧಿಗಳು ಬಾಧೆಗಳು ನಿವಾರಣೆ ಆಗುತ್ತೆ ಅಂತ ಹೇಳುತ್ತೆ.
ಹ್ಮ್ ಹ್ಮ್
ಹಾಗಾಗಿ ಎಳ್ಳೆಲ್ಲಿ ಬರುವಂಥ ಎಣ್ಣೆನೇ ಎಳ್ಳೆಣ್ಣೆ. ಸೊ ಹಾಗಾಗಿ ದೀಪವನ್ನು ಹಚ್ಚೋದು ಬಹಳ ಶ್ರೇಷ್ಠ.
ಹ್ಮ್
ಮತ್ತೆ ಎಳ್ಳು ಬತ್ತಿಯನ್ನು ಸಹ ಏನಾದರೂ Shani ದೋಷಗಳು ಏನಾದರೂ ಇದ್ರೆ ಅಂಥ ಸಂದರ್ಭದಲ್ಲಿ ಹಚ್ಚಬಹುದು, ಏನೂ ಸಮಸ್ಯೆ ಇಲ್ಲ ಅನ್ನುವಂಥದ್ದಿದೆ.
ಹ್ಮ್ ಹ್ಮ್ ಹ್ಮ್.